ಹವಾ ಮಹಲ್ ಇದು ರಾಜಸ್ಥಾನದ ಜೈಪುರದಲ್ಲಿರುವ ಒಂದು ಅರಮನೆ. ಇದನ್ನು ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಮಹಾರಾಜ ಸವಾಯಿ ಪ್ರತಾಪ್ ಸಿಂಗ್ ಕಟ್ಟಿಸಿದರು. ಲಾಲ್ ಚಂದ್ ಉಸ್ತಾರ ಎಂಬುವನು ಹಿಂದೂ ದೇವರಾದ ಕೃಷ್ಣನ ಕಿರೀಟದ ಆಕಾರದಲ್ಲಿ ಇದನ್ನು ವಿನ್ಯಾಸಗೊಳಿಸಿದರು. ಇದು ಐದು ಅಂತಸ್ತಿನ ಅರಮನೆಯಾಗಿದೆ. ಇದರಲ್ಲಿನ ಝರೋಖಾ ಎಂದು ಕರೆಯಲಾಗುವ ಒಂಬೈನೂರ ಐವತ್ತ ಮೂರು ಚಿಕ್ಕ ಕಿಟಕಿಗಳನ್ನು ಆಕರ್ಷಣೀಯ ಕೇಂದ್ರಬಿಂದು. ಈ ಕಿಟಕಿಗಳು ರಚನೆಯ ಮುಖ್ಯ ಉದ್ದೇಶವೇನೆಂದರೆ ಹೊರಗಿನ ಪ್ರಪಂಚಕ್ಕೆ ತಮ್ಮನ್ನು ಗೊತ್ತುಪಡಿಸದ ರೀತಿಯಲ್ಲಿ ರಾಜಮನೆತನದ ಮಹಿಳೆಯರು ಸಾಮಾನ್ಯ ಜನರ ನಿತ್ಯದ ಜೀವನವನ್ನು ವೀಕ್ಷಿಸಲು ಅನುವು ಮಾಡಿಕೊಡಲಾಗುತ್ತದೆ. ಕೆಂಪು ಹಾಗೂ ಗುಲಾಬಿ ಮರಳುಗಳಿಂದ ಈ ಅರಮನೆಯನ್ನು ಕಟ್ಟಲಾಗಿದೆ ಎಂದು ಹೇಳಲಾಗಿದೆ. ಇಲ್ಲಿಗೆ ಮುಗಿಯಿತು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.